ಹೃದಯದ ರಕ್ತನಾಳಗಳಲ್ಲಿ ಉಂಟಾಗುವ ತಡೆ ಜಾಸ್ತಿ ಆಗ್ತಾ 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 ಹೃದಯದ ರಕ್ತನಾಳ ಏನಾದರೂ ಕ್ಲೋಸ್ ಆಯಿತು ಅಂದರೆ ಅಲ್ಲಿ ಹೃದಯದ ಮಾಂಸಖಂಡಕ್ಕೆ ರಕ್ತ ಸರಬರಾಜು ನಿಂತೋಗುತ್ತೆ. ಹೃದಯ ರಕ್ತದ ಒತ್ತುವಿಕೆ ಸಾಮರ್ಥ್ಯ 50ಕ್ಕಿಂತ ಕಡಿಮೆ ಆಗಿ ಅದು 40-30%ಗಿಂತ ಕಡಿಮೆ ಬಂದಾಗ ಹೃದಯ ನಿಂತೋಗ್ತಾ ಇತ್ತು. ಸೊ 10ರಿಂದ 13 ವರ್ಷದ ಮಕ್ಕಳ ಹೃದಯ ಪರೀಕ್ಷೆ ಮಾಡಿದಾಗ ಅವರಲ್ಲೇ 15% ಬ್ಲಾಕೇಜಸ್ ಕಂಡು ಬರ್ತಾ ಇದೆ. ಎಷ್ಟೆಲ್ಲ ನಮಗೆ ಜ್ಞಾನ ಇದೆ, ಎಷ್ಟೆಲ್ಲ ಬುದ್ಧಿವಂತಿಕೆ ಇದೆ, ನಮ್ಮ ಒಂದು ಆಹಾರದಲ್ಲಿ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ವಾ? ಅಂದರೆ ಹೃದಯಾಘಾತಗಳಿಗೆ ಮುಖ್ಯವಾದ ಕಾರಣ ತಡೆ ಏನಾಗಿದೆ, ಅದು ಇನಿಷಿಯೇಟಿವ್ ಆಗೋದೇ ಸಾಲ್ಟಿಂದ, ಅದು ಡೆವಲಪ್ ಆಗೋದು ಅತಿಯಾದ ಎಣ್ಣೆಯಿಂದ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಇವತ್ತು ನಾವು ಕರ್ನಾಟಕದವರಂತೂ ಬಹುತೇಕವಾಗಿ ಒಬ್ಬ ವ್ಯಕ್ತಿಯ ಅಕಾಲಿಕ ಮರಣದಿಂದ ನಾವು ಸಂಪೂರ್ಣವಾಗಿ ಜರ್ಜರಿತಗೊಂಡದ್ದನ್ನು ಇನ್ನೂ ಮರೆಯಲಿಕ್ಕಾಗ್ತಾ ಇಲ್ಲ. ಅದು ನಮ್ಮ ನಿಮ್ಮೆಲ್ಲರ ಅತ್ಯಂತ ಪ್ರೀತಿಯ ಮೆಚ್ಚಿನ ಪುನೀತ್. ಪುನೀತಿನ ನಿರ್ಗಮನ ಯಾರಿಗೂ ನಿರೀಕ್ಷಿತವೂ ಅಲ್ಲ. ಅದು ಬಿಡಿ, ಆ ನಿರೀಕ್ಷಿತವೂ ಅಲ್ಲ ಅನ್ನುವ ಪ್ರಶ್ನೆಕ್ಕಿಂತ ಇವತ್ತು ಅದನ್ನು ಅರಗಿಸ್ಕೊಳ್ಳಿಕ್ಕೆ ಕೂಡ ಆಗ್ತಾ ಇಲ್ಲ. ಯಾಕಂದರೆ ಬೆಳಗ್ಗೆ ಅಷ್ಟು ಶುದ್ಧವಾಗಿ ವ್ಯಾಯಾಮ ಮಾಡಿದವರು, ಮೊದಲನೇ ದಿನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು, ಅಷ್ಟು ಚಟುವಟಿಕೆಯಿಂದ ಇದ್ದವರು, ಇಂಥ ಒಬ್ಬ ವ್ಯಕ್ತಿ ಇಷ್ಟು ಸಡನ್ನಾಗಿ ಸಿನಿಮೀಯ ರೀತಿಯಲ್ಲಿ ವ್ಯಾನಿಷ್ ಆಗ್ತಾರೆ ಅಂತಂದರೆ ನಮಗೆ ನಂಬಲಿಕ್ಕಾಗಲಿಲ್ಲ. ಅದನ್ನೇ ಕಾರ್ಡಿಯೋ ಅರೆಸ್ಟ್ ಅಥವಾ ಹೃದಯ ಸ್ತಂಭನ ಅಂತ ಅವತ್ತು ವ್ಯಾಖ್ಯಾನಿಸಲಾಯಿತು. ಇವತ್ತದು ಸಣ್ಣ ಸಣ್ಣ ಮಕ್ಕಳಿಗೆ ಬರ್ತಾ ಇದೆ. ವಾಕಿಂಗ್ ಮಾಡುವ ಹುಡುಗರು ಬಂದು ಕೂತ್ಕೊಳ್ತಾರೆ, ಕೂತ್ಕೊಂಡವರೇ ಹೃದಯಾಘಾತ ಆಯ್ತಂತೆ, ಹೃದಯ ಸ್ತಂಭನ ಆಯ್ತಂತೆ, ಹೊರಟೋದ್ರಂತೆ ಅಂತ ಹೇಳ್ತೇವೆ. ಅಂದರೆ ಅದು ಎಷ್ಟರ ಮಟ್ಟಿಗೆ ಪ್ರತಿಯೊಬ್ಬರ ಮನೆಯನ್ನು ಪ್ರವೇಶ ಮಾಡ್ತಾ ಇದೆ. ಹಾಗಾಗಿ ಇವತ್ತು ರಾಜಶೇಖರ್ ಅವರೊಟ್ಟಿಗೆ ನಾವು ಮಾತಾಡಲಿಕ್ಕೆ ಹೊರಟದ್ದು ಈ ಹೃದಯಾಘಾತ, ಹೃದಯ ಸ್ತಂಭನ ಇದು ಯಾಕೆ, ಹೇಗೆ, ಏನು ಮಾಡಬೇಕು ಇತ್ಯಾದಿಗಳನ್ನು ಮಾತಾಡೋಣ. ನಮಸ್ತೆ ಸರ್.
ಸರ್ ನಮಸ್ತೆ.
ಹೇಳಿ ಸರ್, ಇವತ್ತು ಯಾಕೆ ನಮಗೆ ಈ ಹೃದಯಾಘಾತ ಈ ರೀತಿಯಲ್ಲಿ ಆಗ್ತಾ ಇದೆ? ಅದರಲ್ಲೂ ಪುನೀತ್ ನಂತರ ಅಂತೂ ನಾವು ಕಂಡ ಘಟನೆಗಳು, ಕೇಳಿದ ಘಟನೆಗಳು ಈಗಲೂ ಕೇಳ್ತಾ ಇದ್ದೇವೆ. 23 ವರ್ಷ ಅಂತಾರೆ, 18 ವರ್ಷ ಅಂತಾರೆ, ವಾಕಿಂಗ್ ಮಾಡ್ತಾ ಇದ್ದಾಗೆ ಕುಸಿದು ಬಿದ್ದ ಅಂತಾರೆ, ಮಗಳ ಮದುವೆ ಮಾಡಿ ಖುಷಿಯಲ್ಲಿ ಹಾಡ್ತಾ ಇರುವಾಗಲೇ ತಂದೆ ಕುಸಿದು ಬಿದ್ದರು ಅಂತಾರೆ.
ಹೌದು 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 ಹೌದು
ಈ ಥರದ ಕೇಳಬಾರದ ರೀತಿಯಲ್ಲಿ ಕೇಳ್ತಾ ಇದ್ದೇವೆ.
ಹೌದು ಹೌದು.
ಏನು ಸರ್ ಇದು?
ಈ ಘಟನೆಗಳು ಜೀರ್ಣ ಮಾಡ್ಕೊಳ್ಳೋದೇ ಭಾಳ ಕಷ್ಟ. ಅದು ಹತ್ತಾರು ವರ್ಷಗಳು ಹೋದರೂ ಇದು ನಮಗೆ ಭಾಳ ಕಷ್ಟದ ವಿಚಾರ. ಬಟ್ ಇದಕ್ಕೆಲ್ಲ ಕಾರಣ ನಮ್ಮ style, food style, life style ಇದೆಯಲ್ಲ, ಎಗೇನ್ ನಮ್ಮ ಆಹಾರ.
ಅಗೇನ್ ಆಹಾರ.
ಇವತ್ತಿನ ಮನುಷ್ಯನ ಬಹುತೇಕ ಕಾಯಿಲೆಗಳಿಗೆ, ಸೊ ನಮ್ಮ ಅನುವಂಶೀಯ ಕಾಯಿಲೆಗಳನ್ನು ಹೊರತುಪಡಿಸಿ ಇನ್ನೆಲ್ಲದಕ್ಕೂ ನಮ್ಮ ಜೀವನ ಶೈಲಿನೂ ಕಾರಣ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಹೃದಯಾಘಾತ ಮತ್ತು ಹೃದಯ ಸ್ತಂಭನ. ಈ ಹೃದಯಾಘಾತ ಮತ್ತು ಹೃದಯ ಸ್ತಂಭನ ಇದು ಹೃದಯಕ್ಕೆ ಸಂಬಂಧಿಸಿದ್ದು ಆದರೂ ಸಹ ಅದು ಬೇರೆ ಬೇರೆ ವಿದ್ಯಮಾನಗಳಲ್ಲಿ ಘಟನೆಗಳು ನಮ್ಮ ಹೃದಯದಲ್ಲಿ ನಡೆಯುತ್ತೆ. ಸೊ ಸಹಜವಾಗಿ ಹೈ ಬ್ಲಡ್ ಪ್ರೆಷರ್ ಅಂತ ನಾವು ಇನ್ನೊಂದು ಸಂಚಿಕೆಯಲ್ಲಿ ಮಾತಾಡಿದ್ವಲ್ಲ, ಸೊ ಹೈ ಬ್ಲಡ್ ಪ್ರೆಷರ್ ಅಂದಾಗ ಹೃದಯದ ರಕ್ತನಾಳಗಳಲ್ಲಿ ತಡೆ ಉಂಟಾಗಿರುತ್ತೆ. ಅಂದರೆ ಧಮನಿಗಳು ಅಂತ ಅಥವಾ ಆರ್ಟ್ರೀಸ್ ಅಂತ ಏನಿದೆ ಅದರಲ್ಲಿ ಬ್ಲಾಕೇಜಸ್ ಆಗಿರುತ್ತೆ. ಆ ಹೃದಯದ ರಕ್ತನಾಳಗಳಲ್ಲಿ ಉಂಟಾಗುವ ತಡೆ ಜಾಸ್ತಿ ಆಗ್ತಾ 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 ಹೃದಯದ ರಕ್ತನಾಳ ಏನಾದರೂ ಕ್ಲೋಸ್ ಆಯಿತು ಅಂದರೆ ಅಲ್ಲಿ ಹೃದಯದ ಮಾಂಸಖಂಡಕ್ಕೆ ರಕ್ತ ಸರಬರಾಜು ನಿಂತೋಗುತ್ತೆ. ಆ ಹೃದಯದ ಮಾಂಸಖಂಡಕ್ಕೆ ರಕ್ತ ಸರಬರಾಜು ನಿಂತೋದಾಗ ಸಹಜವಾಗಿ ಹೃದಯದ ಒತ್ತುವಿಕೆ ಕಡಿಮೆ ಆಗೋಗುತ್ತೆ, ಅದು ಹೃದಯಾಘಾತ. ಹೀಗೆ ಹೃದಯಾಘಾತ ಸೊ ದೊಡ್ಡ ರಕ್ತನಾಳಗಳಲ್ಲಿ, ಅಂದರೆ ಹೃದಯದ ರಕ್ತನಾಳಗಳು ಆರ್ಟ್ರೀಸ್ ಇದೆಯಲ್ಲ, ಮೇಜರ್ ಆರ್ಟ್ರೀಸಲ್ಲಿ ಏನಾದರೂ ಆಗಿದ್ದರೆ ಸೊ ತೀವ್ರ ಹೃದಯಾಘಾತ ಆಗುತ್ತೆ. ಇಲ್ಲ ಹೃದಯದ ಒಂದು ಮಾಂಸಖಂಡದ ಅಂತಿಮ ಒಂದು ಕಡೆ ಭಾಗದಲ್ಲಿ ಏನಾದರೂ ಆಗಿದ್ದರೆ ಅದು ಲಘು ಹೃದಯಾಘಾತ ಆಗುತ್ತೆ. ಈ ಹೃದಯಾಘಾತ ಅನ್ನೋದು ಒಂದು ಪ್ರಶ್ನೆ, ಒಂದು ವಿಧ ಅದು. ಈ ಹೃದಯಾಘಾತ ಇನ್ನೂ ಕೆಲವು ಸಂದರ್ಭಗಳಲ್ಲಾಗುತ್ತೆ. ಈ ಹೃದಯದ ರಕ್ತನಾಳಗಳಲ್ಲಿ ಪ್ಲೇಕ್ ಫಾರ್ಮೇಷನ್ ಆಗುತ್ತೆ, ಅದೊಂದು ಚಕ್ಕೆ ರೀತಿ ಕಟ್ಕೊಂಡಿರುತ್ತೆ. ಅದು ಆ ಚಕ್ಕೆ ರೀತಿ ಅಥವಾ ಪ್ಲೇಕ್ ಫಾರ್ಮೇಷನ್.
ಈ ನಮ್ಮ ನೀರೋಗೋ ಪೈಪಲ್ಲಿ ಕಟ್ಕೊಂಡಾಗೆ
ಹೌದು, ಉಪ್ಪು ನೀರು ಹೋಗ್ತಾ ಇರೋ ಪೈಪುಗಳಲ್ಲಿ ಹೆಚ್ಚಿಗೆ ಇದ್ದರೆ ಹೇಗೆ ಅದು ಬ್ಲಾಕೇಜಸ್ ಆಗುತ್ತೆ, ಅದೇ ರೀತಿ ಚಕ್ಕೆ ಕಟ್ಟು ಅದು ಬ್ರೇಕ್ ಆಗುತ್ತೆ ಕೆಲವು ಸರಿ. ಅದೇನಾದರೂ ಆ ಪ್ಲೇಕ್ ಬ್ರೇಕ್ ಆದಾಗ ಸೊ ಹೃದಯದ ರಕ್ತನಾಳಗಳ ಮುಂದಿನ ಭಾಗದಲ್ಲೋ ಅಥವಾ ಮಿದುಳಿನ ರಕ್ತನಾಳಗಳೆಲ್ಲ ಹೋಗಿ ಸಿಕ್ಕಾಕೊಂಡಾಗ ಅದು ಮಿದುಳಿನ ಆಘಾತ ಆಗ್ಬೋದು ಅಥವಾ ಅದು ಹೃದಯಾಘಾತಕ್ಕೆ ಕಾರಣ ಆಗ್ಬೋದು. ಬಟ್ ಈ ಹೃದಯ ಸ್ತಂಭನ ಇದೆಯಲ್ಲ, ಅದು ಇನ್ನೊಂದು ರೀತಿ ಆಗುತ್ತೆ. ಈ ಹೃದಯ ಸ್ತಂಭನ ಎರಡು ರೀತಿ ಬರ್ತಾ ಇದೆ. ಹಿಂದೆ ಎಲ್ಲ ಹೃದಯ ಸ್ತಂಭನ ಅಥವಾ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಇದು ಸೀನಿಯರ್ ಸಿಟಿಸನ್ಸಲ್ಲಿ ಆಗ್ತಾ ಇತ್ತು. ಯಾರಿಗಾಗ್ತಾ ಇತ್ತು ಅಂತ ನೋಡೋದಾದರೆ ಲಾಂಗ್ ಟೈಮ್ ಹೈ BP ಇರ್ತಾ ಇತ್ತು.
50-60 ದಾಟದ ಮೇಲೆ.
ಹೈ ಬ್ಲಡ್ ಪ್ರೆಷರ್ ಇದ್ದಾಗ ಹೃದಯ ಕಷ್ಟಪಟ್ಟು ಪಟ್ಟು ಹೃದಯದ ರಕ್ತನಾಳಗಳಲ್ಲಿರೋ ತಡೆಗೆ ವಿರುದ್ಧವಾಗಿ ಬ್ಲಡ್ ಕಳಿಸ್ಬೇಕಲ್ಲ, ಹೀಗೆ ಹೃದಯ ಕಷ್ಟಪಟ್ಟು ಒತ್ತಿ ಒತ್ತಿ ಹೃದಯದ ಮಾಂಸಖಂಡ ದುರ್ಬಲ ಆಗ್ತಾ ಇತ್ತು. ಹೀಗೆ ಹೃದಯದ ಮಾಂಸಖಂಡ ದುರ್ಬಲ ಆದಾಗ ಹೃದಯದ ರಕ್ತದ ಒತ್ತುವಿಕೆ ಸಾಮರ್ಥ್ಯ ಕಡಿಮೆ ಆಗ್ತಾ ಇತ್ತು. ಎಜೆಕ್ಷನ್ ಫ್ರಾಕ್ಷನ್ ಅಂತಾರೆ, 70% ಇರಬೇಕು, ಅದು 60, 50, 30, 20, 30ಕ್ಕೆ ಕಡಿಮೆ ಆದಾಗ ಹೃದಯ ತಾನೇ ತಾನಾಗಿ ನಿಂತೋಗುತ್ತದು. ಹೀಗೆ ಸೊ ಹೃದಯ ರಕ್ತದ ಒತ್ತುವಿಕೆ ಸಾಮರ್ಥ್ಯ 50ಕ್ಕಿಂತ ಕಡಿಮೆ ಆಗಿ, 50ಕ್ಕಿಂತ ಮೇಲೆ ಇದ್ದರೆ ತೊಂದರೆ ಏನಿಲ್ಲ, 50 to 70 is normal. So 50ಕ್ಕಿಂತ ಕಡಿಮೆ ಆಗಿ ಅದು 40, 30%ಗಿಂತ ಕಡಿಮೆ ಬಂದಾಗ ಹೃದಯ ನಿಂತೋಗ್ತಾ ಇತ್ತು. ಸೊ ಅದು ಹೃದಯ ಸ್ತಂಭನ ಹಿಂದೆ ಆಗ್ತಾ ಇತ್ತು. ಬಟ್ ಈಗ ಇನ್ನೊಂದು ರೀತಿ ಹೃದಯ ಸ್ತಂಭನ ಶುರುವಾಗಿದೆ. ಯುವ ವಯಸ್ಸಿನಲ್ಲಿ ಯಂಗ್ಸ್ಟರ್ಸಲ್ಲೇ ಇದು ಬರ್ತಾ ಇರೋದು, ಅದು ಬೇರೆ ಕಾರಣಗಳಿಗೆ ಬರ್ತಾ ಇದೆ.
ಈಗ ನೋಡಿ, ಪುನೀತನಂತ ಒಂದು ಉದಾಹರಣೆ.
ಹೇಗಾಗ್ತಾ ಭಾಳಷ್ಟು ಉದಾಹರಣೆಗಳೀಗ ಬರ್ತಾ ಇದೆ. ಸೊ ಯಾಕೆ ಅಂತಂದರೆ ಅದು ಸೊ ನಮ್ಮ ಶಕ್ತಿ ಮೀರಿ ನಾವು ಕೆಲಸ ಮಾಡಿದಾಗ, ಅಂತಂದರೆ ನಾವು ಅತಿಯಾದ ರೀತಿಯಲ್ಲಿ ಎಕ್ಸರ್ಸೈಸಸ್ಸು ಮತ್ತು ಈ ಥರ ಮಾಡಿದಾಗ ನಮ್ಮ ಹೃದಯ ಏನು ಮಾಡುತ್ತೆ, ಬಹಳ ಫಾಸ್ಟಾಗಿ ಅದು ವರ್ಕ್ ಮಾಡಬೇಕಾಗುತ್ತೆ.
ಎಕ್ಸಸೈಸು.
ಯಾಕೆಂದರೆ ಸಹಜವಾಗಿ ನಮ್ಮ ಹಾರ್ಟ್ ಬೀಟು 72 ಇರಬೇಕಾಗುತ್ತೆ, ಅಥವಾ ವರ್ಕ್ ಮಾಡಿದಾಗ ಓವರ್ ವರ್ಕ್ ಮಾಡಿದಾಗ 150ರವರೆಗೂ ಬರಬೇಕಾಗುತ್ತೆ, ಬರುತ್ತೆ ಟೆಂಪ್ರರಿಯಾಗಿ. ಬಟ್ ಈ ಹಾರ್ಟ್ ಬೀಟ್ ಅನ್ನೋದೇನು 200ಕ್ಕಿಂತ ಮೇಲೋದಾಗ, ಸೊ ಯಾವಾಗ ಹೆವಿ ವಿಗರಸ್ ಎಕ್ಸರ್ಸೈಸಸ್ ಮಾಡಿದಾಗ, ಅಂದರೆ ನಮ್ಮ ಶಕ್ತಿ ಮೀರಿ ಸೊ ನೀವು ಹೆಚ್ಚಿಗೆ ಎಕ್ಸರ್ಸೈಸ್ ಮಾಡಿದಾಗ ಹೃದಯ ಫಾಸ್ಟಾಗಿ ಹಾರ್ಟ್ ಬೀಟ್ ಶುರುವಾಗುತ್ತೆ. ಎಷ್ಟು ಫಾಸ್ಟಾಗಿ ಶುರುವಾಗುತ್ತೆ ಅಂದರೆ ಅದರ ಹಾರ್ಟ್ ಬೀಟು 200ಕ್ಕೆ ಮೇಲಕ್ಕೆ ಹೋದಾಗ ಸೊ ಸಡನ್ನಾಗಿ ಹೃದಯಕ್ಕೆ ಆಕ್ಸಿಜನ್ ಸಪ್ಲೈ ಕಡಿಮೆ ಆಗುತ್ತೆ. ಯಾಕೆಂದರೆ ರಿಗರಸ್ ಎಕ್ಸರ್ಸೈಸ್ ಮಾಡಿಬಿಟ್ಟಿದ್ದೀರಿ, ತುಂಬ ಹೆವಿ ಎಕ್ಸರ್ಸೈಸ್ ಮಾಡಿದ್ದೀರಾ, ಅಲ್ಲಿ ನಿಮ್ಗೆ ಆ್ಯಕ್ಚುಲಿ ನಿಮ್ಗೆ ಹೆಚ್ಚಿಗೆ ಬೇಕು, ಅಲ್ಲಿ ಏನು ಹೆಚ್ಚಿಗೆ ಶ್ರಮ ವಹಿಸಿದಿರಿ, ಹೆಚ್ಚಿಗೆ ಗ್ಲೂಕೋಸ್ ಬೇಕು, ಹೆಚ್ಚಿಗೆ ಆಕ್ಸಿಜನ್ ಬೇಕು.
ಹೌದು ಹೌದು
ಆಗ ಏನಾಗುತ್ತೆ, ಹಾರ್ಟು ಬಹಳ ಫಾಸ್ಟಾಗಿ ಹೊಡೆಯೋದಕ್ಕೆ ಶುರು ಮಾಡಿಕೊಂಡಾಗ, ಬೀಟ್ ಆಗೋದಕ್ಕೆ ಶುರು ಮಾಡಿದಾಗ ಅಲ್ಲಿ ನಿಮಗೆ ಸಪ್ಲೈ ಕಡಿಮೆ ಆಗೋಗುತ್ತೆ.
ಹೌದು.
ಸೊ ಅದು ನಿಧಾನಕ್ಕೆ ನಿಮಿಷಕ್ಕೆ 72 ಸರಿನೋ 80 ಸರಿನೋ ಸಹಜವಾಗಿ ಅಂದಾಗ ಅದು ಸಹಜವಾಗಿ ನಿಮ್ಗೆ ಹೆಚ್ಚಿಗೆ ಸಫಿಷಿಯೆಂಟಾಗಿ ಸಿಗ್ತಾ ಇರುತ್ತೆ. ಇಲ್ಲಿ ಡಿಮ್ಯಾಂಡ್ ಜಾಸ್ತಿ ಇದೆ ಆಕ್ಸಿಜನ್ನು, ಗ್ಲೂಕೋಸು, ಬಟ್ ಸಪ್ಲೈ ಕಡಿಮೆ ಆಗೋಗುತ್ತೆ, ಭಾಳ ಫಾಸ್ಟಾಗಿ ವೈಬ್ರೇಷನ್ ಸ್ಟೇಜಿಗೆ ಬಂದ್ಬಿಡುತ್ತೆ. ಸೊ ಹೃದಯ ಯಾವ ಪ್ರಶ್ನೆ ಭಾಳ ಡಿಫ್ರೆಂಟ್.
ಸಪ್ಲೈ ಆ್ಯಂಡ್ ಡಿಮ್ಯಾಂಡಿನ ಪ್ರಶ್ನೆ ಇದು.
ಹೃದಯ ಯಾವ ಸ್ಪೀಡ್ಗೆ ಹೋಗುತ್ತೆ ಅಂದರೆ ವೈಬ್ರೇಷನ್ ಸ್ಟೇಟಿಗೆ ಬಂದ್ಬಿಟ್ಟಾಗ ಸಡನ್ನಾಗಿ ಹಾರ್ಟು ನಿಂತೋಗುತ್ತೆ. ಸೊ ಇದು ಈಗ ಮೇಜರಾಗಿ ಆಗ್ತಾ ಇದೆ. ಇದು ನಮ್ಮ ಒಂದು ಅತಿಯಾದ ಶ್ರಮವಹಿಸಿ ಕೆಲಸ ಮಾಡುವಂಥದ್ದು. ಸೊ ಮನುಷ್ಯ ಆ ಥರ ಡಿಸೈನ್ ಆಗಿಲ್ಲ. ನಾವು ಸಹಜವಾಗಿ ಕಾಲ್ನಡಿಗೆ ಮಾಡೋ ಜೀವಿ. ಸೊ ನಾವು ಏನು ಓಡಬೇಕಾಗಿರಲಿಲ್ಲ, ಚಿರತೆ ಅಲ್ಲ.
ನಾವು ಚಿರತೆ ಅಲ್ಲ.
ಆ ಚಿರತೆಗಳು ಪ್ರಾಣಿಗಳು ಎರಡು ಸಂದರ್ಭಗಳಲ್ಲಿ ಮಾತ್ರ ಓಡುತ್ತೆ. ಒಂದು ಬೇಟೆಗಾಗಿ ಓಡ್ಬೋದು, ಇಲ್ಲ ಪ್ರಾಣ ಭಯಕ್ಕಾಗಿ ಓಡ್ಬೋದು. ಸೊ ನಮ್ಗೆ ಆ ಪರಿಸ್ಥಿತಿ ಇಲ್ಲ. ಸೊ ಅತಿಯಾದ ಶ್ರಮವಹಿಸಿ ನಮ್ಮ ದೇಹವನ್ನು ದಂಡಿಸ್ಕೊಳ್ಳೋ, ಅದು ವಿತಿನ್ ಶಾರ್ಟ್ ಟೈಮಲ್ಲಿ ನಾವು ಹೆಚ್ಚು ಶ್ರಮ ವಹಿಸಿ ಮಾಡೋ ಒಂದು ಪರಿಸ್ಥಿತಿಗೆ ಬಂದಾಗ ಸಡನ್ನಾಗಿ ಹೃದಯ ನಿಂತೋಗೋ ಪರಿಸ್ಥಿತಿಗಳು ಬರುತ್ತೆ.
ಇದಕ್ಕೇನು ಪ್ರಿಕಾಷನ್?
ಪ್ರಿಕಾಷನ್ ಅದರಿಂದ ನಾವು ಆಚೆ ಬರಬೇಕಷ್ಟೇ. ಸಹಜವಾಗಿ ನಾವು ಹೇಗೆ ಮಾಡಬೇಕು, ಕಾಲ್ನಡಿಗೆ ಇಟ್ಕೊಳ್ಳಿ. ಕಾಲ್ನಡಿಗೆ ಹೋದಾಗ ಬಿಸಿಲು ಸಿಗುತ್ತೆ, ಬೆಳಕು ಸಿಗುತ್ತೆ, ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ, ಹಸಿರು ಸಹ ನಮ್ಮ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಅದೇ ಮನೆಗಳಲ್ಲಿ ಇಟ್ಕೊಂಡು ನಾವು ಸೈಕಲ್ ತುಳಿತೀವಿ, ಇನ್ನೇ AC ರೂಮಲ್ಲಿ ಗಾಳಿ ಇಲ್ಲ, ಬೆಳಕಿಲ್ಲ, ಬಂದ್ ಮಾಡಿ.
AC ರೂಮಲ್ಲಿ ಎಲ್ಲ ಬಂದ್ ಮಾಡಿ AC ಹಾಕ್ಕೊಂಡು.
ಸೊ ಆ ಪರಿಸ್ಥಿತಿಯಲ್ಲಿ ಏನಾಗುತ್ತೆ, ಸೊ ಹೆಚ್ಚಿಗೆ ಡಿಮ್ಯಾಂಡ್ ಬರುತ್ತೆ ನಮ್ಮ ಎನರ್ಜಿಗೆ, oxygen demand. But heart vibration ಸ್ಟೇಜಿಗೆ ಬಂದಾಗ ಅದು ಸಹಜವಾಗಿ ತೊಂದರೆ ಆಗುತ್ತೆ. ಹೀಗಾಗಿ ನಮ್ಮ ಜೀವನ ಶೈಲಿ ಬಹಳ ಇಂಪಾರ್ಟೆಂಟು. ಜೊತೆಗೆ ನೀವು ಅತಿಯಾಗಿ ದೇಹ ದಂಡನೆ ಮಾಡಿದಾಗ,
ಈಗ ನಾ ಸಿಕ್ಸ್ ಪ್ಯಾಕು ಮಣ್ಣು ಮಸಿ ಎಲ್ಲ ಇದೆಯಲ್ಲ, ಆಮೇಲೆ ಅದಕ್ಕಾಗಿ ಏನೇನೋ ಪ್ರೋಟೀನ್ ಅಂತೆ, ಅದಂತೆ ಇದಂತೆ
ಹೌದು, ಸೊ ಹೀಗೆ ಅತಿಯಾಗಿ ಆಹಾರ ತೊಗೋಬೇಕು, ಹೆಚ್ಚಿಗೆ ನಾನ್ ವೆಜ್ ತೊಗೋಬೇಕು, ಇನ್ನೇನೋ ಎಗ್ ವೈಟ್ಸ್ ತೊಗೋಬೇಕು, ಇಲ್ಲ
ಅಲ್ಲ KG ಇದು ಹೇಳ್ತಾರೆ, ಅರ್ಧ KG, ಕಾಲು KG, ಅರ್ಧ KG ಹೀಗೆಲ್ಲ ಲೆಕ್ಕ ಕೊಡ್ತಾರೆ.
ಹೌದೌದು ಲೆಕ್ಕ ಕೊಡ್ತಾರೆ. ಆಮೇಲೆ ಪ್ರೋಟೀನ್ ಶೇಕ್ಸ್ ತೊಗೋಬೇಕು. ಹೀಗೆ ಅಷ್ಟೆಲ್ಲ ತೊಗೊಂಡಾಗ ಸಹಜವಾಗಿ ಅದರಲ್ಲೇನಿದೆ, ಸೊ ಎಲ್ಲ ಅದರಲ್ಲಿ ಪ್ರಿಸರ್ವೇಟಿವ್ಸ್ ಇರ್ಬೋದು, ಸೋಡಿಯಂ ಹೆಚ್ಚಿಗೆ ಇರ್ಬೋದು, ಇಲ್ಲ ಫ್ಯಾಟೇನು ಹೆಚ್ಚಿಗೆ ಇರ್ಬೋದು ನಾನ್ ವೆಜ್ ಎಗ್ಗಲ್ಲಿ.
ಹೌದು,
ಸೊ ಸಹಜವಾಗಿ ಇದೆಲ್ಲ ನಾವು ಕಂಟ್ರೋಲ್ ಮಾಡಬೇಕು.
ಈ ಚಿಕ್ಕ ವಯಸ್ಸಿನಲ್ಲಿ ಬರ್ತಾ ಇರೋದಕ್ಕೆ ಕಾರಣ
ಚಿಕ್ಕ ವಯಸ್ಸಿನಲ್ಲಿ ಅದು ಬರ್ತ್ ಡಿಸಾರ್ಡರ್ಸ್ ಕೆಲವು ಸರಿ ಇರ್ಬೋದು. ಬಟ್ ಈಗ ಚಿಕ್ಕ ವಯಸ್ಸಿನಲ್ಲಿ ಯಾವ ಥರ ಬ್ಲಾಕೇಜಸ್ ಇದೆ ಅಂತಂದರೆ, ಬಹುಶಃ ನಮ್ಮ ದೇಶದಲ್ಲಿ ಅದು ಮಾಡ್ತಾ ಇಲ್ಲ. ಈ ವೆಸ್ಟರ್ನ್ ಕಂಟ್ರೀಸಲ್ಲಿ ಬೇರೆ ಬೇರೆ ಕಾರಣಗಳಿಗೆ ಮಕ್ಕಳು ಸಾವನ್ನಪ್ಪಿದಾಗ ಸೊ ದೇಹ ಸ್ಟಡಿ ಮಾಡ್ತಾರೆ, ಹೇಗಿರ್ಬೋದು ಅಂಗರಚನೆ ಒಂದು ಅಭ್ಯಾಸ ಮಾಡ್ತಾ ಇದ್ದಾಗ. ಸೊ 10ರಿಂದ 13 ವರ್ಷದ ಮಕ್ಕಳ ಹೃದಯ ಪರೀಕ್ಷೆ ಮಾಡಿದಾಗ ಅವರಲ್ಲೇ 15% ಬ್ಲಾಕೇಜಸ್ ಕಂಡು ಬರ್ತಾ ಇದೆ.
ಅಯ್ಯಯ್ಯೋ,
ಭಾರತದಲ್ಲಿ ಅದೇ ಪರಿಸ್ಥಿತಿ ಇದೆ. ಯಾಕೆಂದರೆ ಭಾರತೀಯರು ನಾವು ಮಕ್ಕಳು ಕಂಡಿದ್ದೆಲ್ಲ ತಿಂತಾ ಇದ್ದಾರೆ, ಎಲ್ಲ ತಿಂತಾ ಇದ್ದಾರೆ.
ಎಲ್ಲ ತಿಂತಾರೆ.
ಹೀಗಾಗಿ ಮಕ್ಕಳಲ್ಲೂ ಸಹ ಇವತ್ತು 10-15% ಬ್ಲಾಕೇಜ್ ಇದೆ. ಸೊ ಇನ್ನು ಸಹಜವಾಗಿ 30-40% ಎಲ್ಲರಲ್ಲೂ ಇರುತ್ತೆ. ಆ ಬ್ಲಾಕೇಜ್ ಅನ್ನೋದು 50ಕ್ಕಿಂತ ಮೇಲೋದಾಗ, 60%ಇಂದ ಮೇಲೋದಾಗ ಅದು ನಮ್ಮ ಸಿಂಪ್ಟಮ್ಸ್ ಕಾಣಿಸುತ್ತೆ, ಅಲ್ಲಿವರೆಗೂ ಕಾಣಿಸಲ್ಲ.
ಅಂದರೆ ಅಭಿವೃದ್ಧಿಯ ಹೆಸರಿನಲ್ಲಿ, ಮಾಲ್ಗಳ ಹೆಸರಿನಲ್ಲಿ ನಾವು ಬಹಳ ಮುಂದುವರೆದಿದ್ದೇವೆ ಅನ್ನುವ ಭ್ರಮೆಯಲ್ಲಿ ನಾವು ನಮ್ಮ ಮೂಲವನ್ನು ಬಿಟ್ಟು ನಮ್ಮದಲ್ಲದನ್ನು ನಾವು ಅಳವಡಿಸ್ಕೊಳ್ತಾ ಇದ್ದೇವೆ.
ಹೌದು ಹೌದು ಹೌದು. ಈಗ ಮುಂದುವರೆದಿರೋದೇ ನಮ್ಗೆ ಶಾಪ ಆಯ್ತಾ ಆಗ್ತಾ ಇದೆಯಾ? ಎಷ್ಟೆಲ್ಲ ನಮಗೆ ಜ್ಞಾನ ಇದೆ, ಎಷ್ಟೆಲ್ಲ ಬುದ್ಧಿವಂತಿಕೆ ಇದೆ. ಚಂದ್ರನ ಗಹರದಲ್ಲಿ ಹೋಗಿ ನಾವು ವಿಕ್ರಮ್ ಲ್ಯಾಂಡರ್ ಇಳಿಸಿದ್ದೀವಿ.
ಹೌದು,
ಸೊ ನಮಗೆ ನಮ್ಮ ಒಂದು ಆಹಾರದಲ್ಲಿ, ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ವಾ? ಬಹಳ ಸರಳವಾಗಿದೆ, ಇದೇನು ದೊಡ್ಡ ವಿಜ್ಞಾನ ಅಲ್ಲ, ಬಹಳ ಸರಳವಾದ ಜ್ಞಾನ. ಸೊ ಇದರಲ್ಲಿ ಓದಿರಬೇಕು ಓದಿರಬಾರ್ದು ಅಂತೇನಿಲ್ಲ, ಎಲ್ಲರಿಗೂ ಸರಳವಾಗಿ ಅರ್ಥ ಆಗೋ ಜ್ಞಾನ ಅಂದರೆ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೋಬೇಕು.
ಅದೇ ಅದಕ್ಕೆ ದಾರಿ.
ಅದೇ ಮೇಜರ್ ಅಂತಂದರೆ ಅತಿಯಾದ ಎಕ್ಸರ್ಸೈಸ್ ಹೋಗಬಾರ್ದು ಒಂದು, ಇನ್ನೊಂದು ಆಹಾರದಲ್ಲಿ ಬದಲಾವಣೆ ಮಾಡ್ಕೋಬೇಕು, ಉಪ್ಪಿನ ಸೇವನೆಯಲ್ಲಿ ಖಂಡಿತವಾಗ್ಲೂ ಮಿತಗೊಳಿಸ್ಕೋಬೇಕು. ಯಾಕೆಂದರೆ ಹೃದಯಾಘಾತಗಳಿಗೆ ಮುಖ್ಯವಾದ ಕಾರಣ ತಡೆ ಏನಾಗಿದೆ, ಅದು ಇನಿಷಿಯೇಟಿವ್ ಆಗೋದೇ ಸಾಲ್ಟಿಂದ, ಅದು ಡೆವಲಪ್ ಆಗೋದು ಅತಿಯಾದ ಎಣ್ಣೆಯಿಂದ ಅಥವಾ ಎಣ್ಣೆ ಪದಾರ್ಥಗಳಿಂದ ಅಥವಾ ಅತಿಯಾದ ಮಾಂಸಾಹಾರ ಸೇವನೆ ಅಥವಾ ಕಡಿಮೆ ಆಗಿರೋ ಕಾಲ್ನಡಿಗೆ, ಕಡಿಮೆ ಆಗಿರೋ ನಿದ್ದೆ. ಸೊ ಈ ಸರಳವಾದ ಏನು ಬೇಸಿಕ್ ಕಾಸಸ್ ಇದೆಯಲ್ಲ, ಬಹುತೇಕ ಎಲ್ಲ ಕಾಯಿಲೆಗಳಿಗೂ ಅವೇ ಕಾರಣ ಆಗುತ್ತೆ. ಸೊ ಹೃದಯಾಘಾತಗಳಿಗೂ, ಸೊ ಹೈ BPಗೂ ಸಹ ಇದೇ ಆಗುತ್ತೆ. ಈ ಹೃದಯ ಸ್ತಂಭನಗೂ ಏನು ಹಿರಿಯರಲ್ಲಾಗೋದು ಇದೇ ಕಾರಣ ಆಗುತ್ತೆ. ಬಟ್ ಯುವ ಜನಾಂಗದಲ್ಲಿ ಆಗ್ತಾ ಇರೋದು ಅವರ ಲೈಫ್ ಸ್ಟೈಲು ಮುಖ್ಯ ಆಗುತ್ತೆ.
ಈ ಕೆಲವು ಸಿನಿಮಾ ನಟರು ಒಂದು ಸರಿ 25 kg ನಾನು ಪುಟವನ್ನು ಮಾಡಿಕೊಂಡೆ ಅಂತಾರೆ, ಅದೇ ಆ 3 ತಿಂಗಳಲ್ಲಿ ಮತ್ತೆ ನಾನು 26 kg ಇಳಿಸಿದೆ ಅಂತಾರೆ. ಈ ಏರಿಸುವ ಮತ್ತು ಇಳಿಸುವ ಪ್ರಕ್ರಿಯೆ ಇದೆಯಲ್ಲ, ಅದು ಡೇಂಜರಸ್.
ಭಾಳ ಡೇಂಜರಸ್ ರಿಸ್ಕ್, ಭಾಳ ರಿಸ್ಕಿ ಲೈಫ್ ಅದು.
ಅದು
ಯಾಕೆಂತಂದರೆ ಏರಿಸ್ಬೇಕು ಅಂತಂದರೆ ಒಂದೆರಡು ತಿಂಗಳಲ್ಲಿ 10 kg 20 kg ಏರಿಸ್ಬೇಕು ಅಂದರೆ ಅಷ್ಟು ಕಡಿಮೆ ತಿನ್ನೋಕ್ಕಾಗಲ್ಲ, ಒಂದಕ್ಕೆ 4 ಪಟ್ಟು ತಿನ್ನಬೇಕಾಗುತ್ತೆ.
ತಿನ್ನಬೇಕು,
ಅದೆಲ್ಲ ಬೇಯಿಸಿರೋ ಆಹಾರನೇ ಇರುತ್ತೆ. ಯಾಕೆ ಹಣ್ಣುಗಳು ತಿಂದು ವೆಯ್ಟ್ ಗೇನ್ ಮಾಡೋಕ್ಕಾಗಲ್ಲ, ಹೈ ಪ್ರೋಟೀನ್ ಡಯಟ್ ತೊಗೋಬೇಕಾಗುತ್ತೆ. ಸಹಜವಾಗಿ ಹೈ ಪ್ರೋಟೀನ್ ಡಯಟ್ ಅಂದಾಗ ನಟ್ಸು ಅಥವಾ ಮಾಂಸಾಹಾರ, ಸಹಜವಾಗಿ ಅದ್ರಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಇರುತ್ತೆ, ಸ್ಯಾಚುರೇಟೆಡ್ ಫ್ಯಾಟ್ಸ್ ಹೆಚ್ಚಿಗೆ ಇರುತ್ತೆ ಮಾಂಸಾಹಾರದಲ್ಲಿ. ಸೊ ಅದು ದೇಹದಲ್ಲಿ ಕೂಡ್ಕೊಳ್ತಾ ಹೋಗುತ್ತೆ. ಈ ಕಾರಣಗಳಿಗೆ ಹಾರ್ಟ್ ಎನ್ಲಾರ್ಜ್ಮೆಂಟ್ ಸಹ ಆಗ್ಬೋದು, ಹೃದಯನೇ ದೊಡ್ಡದಾಗ್ಬೋದು, ಹೇಳೋಕ್ಕಾಗಲ್ಲ. ಹೀಗಾಗಿ ಸೊ ಈ ಅತಿಯಾದ ಒಂದು ವ್ಯವಸ್ಥೆ ಇದೆಯಲ್ಲ, ತುಂಬ ವೆಯ್ಟ್ ಲಾಸ್ ಮಾಡ್ಕೊ, ಅದಿನ್ನೂ ಕಾಂಪ್ಲಿಕೇಶನ್, ಅದಿನ್ನೂ ಹಾಗೇನೆ ಅದು ಸಹ ಕಾಂಪ್ಲಿಕೇಶನ್ನು.
ಅದೇ ರೀತಿ ಮತ್ತು ವೆಯ್ಟ್ ರೆಡ್ಯೂಸ್ ಮಾಡ್ತಾರೆ.
ಸೊ ಒಟ್ಟಾರೆ ನಾವು ಏನೇ ಮಾಡಿ ಅತಿಯಾದರೆ ಅಮೃತನೂ ವಿಷ ಅನ್ನೋವಾಗ ಸೊ ನಮ್ಮ ಆಹಾರ ಜೀವನ ಶೈಲಿಯಲ್ಲಿ ತೀರಾ ಏರುಪೇರುಗಳನ್ನು ಮಾಡ್ಕೋಬಾರ್ದು.
ವೀಕ್ಷಕರೇ, ಇಲ್ಲಿಯವರೆಗೆ ಹೃದಯಾಘಾತ ಇವತ್ತು ಅದು ನಮ್ಮನ್ನು ಅತ್ಯಂತ ತಲ್ಲಣಿಸ್ತಾ ಇರುವಂಥ ರೋಗ. ಯಾರು ಎಷ್ಟೊತ್ತಿಗೆ ಇಲ್ಲಿಂದ ಹೊರಡ್ತಾರೆ ಅನ್ನೋದು ಯಾರಿಗೂ ಗೊತ್ತಾಗದೇ ಇರುವಂಥ ಪರಿಸ್ಥಿತಿ. ಮೊದಲೆಲ್ಲ ನಾವು ಸಣ್ಣಿರುವಾಗೆಲ್ಲ ಹೃದಯಾಘಾತ ಇತ್ಯಾದಿ ಎಲ್ಲ ಅಂದರೆ ಒಂದು 40, 50, 60 ಆದಮೇಲೆ ಬರುವಂಥದ್ದು ಅನ್ನುವಂಥ ಒಂದು ಕಲ್ಪನೆ ಇತ್ತು. ಈಗ 6 ವರ್ಷದವರಿಗೂ ಬರುತ್ತೆ, 14 ವರ್ಷದವರಿಗೂ ಬರ್ತದೆ. ಹಾಗಾಗಿ ಆ ಒಂದು ಜ್ವಲಂತ ಸಮಸ್ಯೆಯ ಬಗ್ಗೆ ರಾಜಶೇಖರ್ ಸರ್ ಹತ್ರ ಮಾತಾಡೋಣ, ಅದಕ್ಕಿರುವ ಪರಿಹಾರ ಏನು ಅಂತ ನೋಡಿದಾಗ ಅವರೊಂದಿಷ್ಟು ದಾರಿಗಳನ್ನು ಹೇಳಿದ್ದಾರೆ. ಯಾವುದು ಮಾಡಬಹುದು, ಯಾವುದು ಮಾಡಬಾರ್ದು, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಯಾವುದು ಆಹಾರ, ವಿಹಾರ, ಬದುಕು ಎಲ್ಲದರಲ್ಲೂ ಕೂಡ ನಾವು ಹಿತಮಿತವಾಗಿದ್ದರೆ ಅದು ನಮ್ಮ ಆರೋಗ್ಯವನ್ನು, ಆಯುಷ್ಯವನ್ನು ವೃದ್ಧಿ ಮಾಡ್ತದೆ ಅನ್ನೋದು ಅವರ ಮಂತ್ರ ಅಂತ ನಾನು ಭಾವಿಸಿದ್ದೇನೆ. ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ.